ಶಿವಮೊಗ್ಗದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪನವರು ಮೃತ ಚಂದ್ರಶೇಖರ್ ಅವರ ಮನೆಗೆ ಭೇಟಿ ನೀಡಿದರು. ಮೃತ ಚಂದ್ರಶೇಖರ್ ಕುಟುಂಬಕ್ಕೆ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡಲಿದೆ. ರಾಷ್ಟ್ರಭಕ್ತರ ಬಳಗದಿಂದ ಚಂದ್ರಶೇಖರ್ ಕುಟುಂಬದ ಪರವಾಗಿ ಹೋರಾಟ ಮಾಡಿದ್ದು ಪರಿಹಾರ ಸಿಕ್ಕಿದ್ದು ಸಂತೋಷವಾಗಿದೆ ಎಂದು ತಿಳಿಸಿದ್ದಾರೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅಲ್ಲಿ ಆಗ್ತಾ ಇರೋಂಥ ಅವ್ಯವಹಾರಗಳನ್ನು ಗಮನಿಸಿ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಗೊತ್ತಿರೋಂಥ ಸಂ ಸ ವಿಚಾರ. ಆದರೆ ಅವರಿಗೆ ರಾಜ್ಯ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ಅನ್ನೋಂಥ ಅಂಶವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದರು. ಆದರೆ ಬಹಳ ದಿನ ಆಗಿತ್ತು, ಅವರಿಗೆ ಕೊಡೋಕ್ಕಾಗಿರಲಿಲ್ಲ. ನಾವು ಸ್ವಲ್ಪ ಒತ್ತಡವನ್ನು ಮಾಡಿದ್ವಿ, ಕೊಡಲಿಲ್ಲ ಅಂದರೆ ಇಪ್ಪತ್ತೈದು ಲಕ್ಷ ರೂಪಾಯಿನ ಇಪ್ಪತ್ತನೇ ತಾರೀಕೊಳಗೆ ಕೊಡಲಿಲ್ಲ ಅಂತಂದರೆ ನಾವು ಜೈಲು ಬರೋ ಮಾಡ್ತೀವಿ ಅನ್ನೋಂಥ ಮಾತನ್ನು ಬಹಿರಂಗವಾಗಿ ಹೇಳಿದ್ವಿ, ಸಾಕಷ್ಟು ಹೋರಾಟನೂ ಮಾಡಿದ್ವಿ. ಈಗ ತಾನೇ ನಿಮ್ಮ ಹತ್ರ ಮಾತಾಡೋ ಎರಡು ಒಂದು ನಿಮಿಷದ ಮುಂಚೆ ಫೋನ್ ಬಂತು ಅವರ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಎಮ್ ಡಿ ಅವ್ರ ಮುಖಾಂತರ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ಆಫೀಸಿಗೆ ಕಳಿಸಿ ಬಂದು ಚೆಕ್ ತೊಗೊಂಡೋಗ್ಲಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ತುಂಬ ಸಂತೋಷ. ಬೆಂಗಳೂರಲ್ಲಿ ಅವರೀಗ ಇವತ್ತು ಹೋಗ್ತಾರೆ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಅವರಲ್ಲಿ ಚೆಕ್ ತೊಗೊಂಡು ಬರ್ತಾರೆ ಇಪ್ಪತ್ತೈದು ಲಕ್ಷ ರೂಪಾಯಿದು. ಇನ್ನೊಂದು ಅಟ್ರಾಸಿಟಿ ಆಗಿದ್ದಂಥ ವಿಚಾರಕ್ಕೆ ಎಂಟು ಕಾಲು ಲಕ್ಷ ರೂಪಾಯಿ ಬೇರೆ ಬೇರೆ ಬರಬೇಕಾಗಿತ್ತು. ಅದನ್ನು ಕೂಡ ಇಲ್ಲಿಯ ಅಧಿಕಾರಿಗಳನ್ನೇ ಮನೆ ಜಿಲ್ಲಾಧಿಕಾರಿಗಳ ನೆರವಿನಿಂದ ಎಂಟು ಕಾಲು ಲಕ್ಷ ರೂಪಾಯಿ ಅವರ ಅಕೌಂಟಿಗೆ ಹಾಕಿದ್ದೀವಿ ಅನ್ನೋಂಥ ಸುದ್ದಿ ಕೂಡ ನಮಗೆ ಇವತ್ತು ಬೆಳಿಗ್ಗೆ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದ್ದೀನಿ, ಅವರು ಕೂಡ ಕಳಿಸಿದ್ದಾರೆ. ನಾಳೆ ನಾಳೆ ಒಳಗೆ ಅವರ ಅಕೌಂಟಿಗೆ ಜಮಾ ಆಗುತ್ತೆ ಅನ್ನೋಂಥ ಅಂಶವನ್ನು ಕೂಡ ಅದೊಂದು ಅಂಶ. ಮೂರನೇದು, ಅವ್ರ ಮಗನಿಗೆ ಕೆಲಸ ಕೊಡೋ ವಿಚಾರದಲ್ಲೂ ಕೂಡ ನಾನು ಈಗ ತಾನೇ ಆ ಎಮ್ ಡಿ ಅವ್ರು ಫೋನ್ ಮಾಡಿದಾಗ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಎಮ್ ಡಿ ಬೆಂಗಳೂರಿಂದ ಫೋನ್ ಮಾಡಿದಾಗ ಇಪ್ಪತ್ತೈದು ಲಕ್ಷ ರೂಪಾಯಿ ಬೆಳಗ್ಗೆ ಬಂತು, ಚೆಕ್ ತೊಗೊಂಡು ಹೋಗಿ ಕೇಳಿ ಸರ್, ನಿಮಗೆ ಫಸ್ಟ್ ತಿಳಿಸ್ತಾ ಇದ್ದೀನಿ ಅಂತಂದರು. ಅದ್ರ ಜೊತೆಗೆ ನಾನು ಕೇಳಿದೆ, ಅವ್ರ ಮಗನಿಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಡಿಪ್ಲೊಮಾ ಮಾಡ್ಕೊಂಡಿದ್ದಾನೆ, ಅದೊಂದು ಕೆಲಸ ಕೊಡಬೇಕು ಅನ್ನೋದನ್ನು ಅವ್ರ ತಾಯಿನೂ ಅಪೇಕ್ಷೆ ಪಟ್ಟಿದ್ದಾರೆ. ಅದನ್ನು ಅವ್ರ ಎಮ್ ಡಿಗೂ ಕೂಡ ಹೇಳಿದ್ದೀನಿ ನಾನು, ಖಂಡಿತ ಕೊಡಿಸ್ತೀವಿ ಅಂತ ಹೇಳಿದರೆ. ಡಿ ಸಿಗೂ ಮಾತಾಡಿದೆ, ಡಿ ಸಿಗೂ ಕೂಡ ಕೊಡ್ತೀವಿ, ಅವ್ರ ಕೆಲಸ ಖಂಡಿತ ಕೊಡಿಸ್ತೀವಿ ಅಂತ ಮಾತನ್ನು ಕೂಡ ಹೇಳಿದ್ದಾರೆ. ಅವ್ರು ಬರಬೇಕಾದಂಥ ಪೆನ್ಷನ್ ಬಗ್ಗೆಯೂ ಕೂಡ ನಾಳೆ ಜಿಲ್ಲಾಧಿಕಾರಿಗಳು ನಮ್ಮ ಚಿ ಕಚೇರಿ ಕಳಿಸಿ ಏನೇನು ಅನುಕೂಲ ಆಗುತ್ತೋ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಒಂದು ಕೆಲಸ, ಒಂದು ಪೆನ್ಷನ್ನು, ಇನ್ನೆರಡು ಡ್ಯೂ ಇದೆ. ನಾಳೆ ಬೆಳಿಗ್ಗೆ ಅವರು ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ತರೋರಿದ್ದಾರೆ.